ನಮ್ಮ ಕಚೇರಿಗೆ ಮೊದಲನೇ ಹೆಜ್ಜೆಯಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿ ಪಾರದರ್ಶಕ ವ್ಯವಹಾರಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹುಡಾ ಅಧ್ಯಕ್ಷರಾದ ಅಮರ್ನಾಥ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕೆಲವು ಆರ್ಟಿಐ ಹಾಗೂ ಸಾರ್ವಜನಿಕರು ಸಮಸ್ಯೆಗಳನ್ನು ಪತ್ರಕರ್ತರ ಜೊತೆ ಹೇಳಿಕೊಳ್ಳುವುದು ಸಹಜ, ಆದ್ದರಿಂದ ನಮಗೆ ಪತ್ರಕರ್ತರ ಸಹಕಾರ ಇರಲಿ ಎಂದು ತಿಳಿಸಿದರು. ಈ ಸಂದರ್ಭ ಹುಡಾ ಸದಸ್ಯರಾದ ಕುಮಾರ್, ಸ್ವಾಮಿಗೌಡ, ಜಯರಾಮ್, ಅಫ್ರೋಜ್ ಅಹಮದ್ ಹಾಗೂ ಕಾನೂನು ಸಲಹೆಗಾರ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ಅಧಿಕಾರನ ಸ್ವೀಕಾರ ಮಾಡಿದ್ದೀನಿ. ಅವತ್ತಿನಿಂದ ಬಂದ ಅವತ್ತು ಮಾತಾಡಿರೋ ರೀತಿಲಿ ಅವತ್ತು ನನ್ನ ಮಿತ್ರರು, ಪತ್ರಕರ್ತರ ಮಿತ್ರರು ಒಂದೆರಡು ಮೂರು ಕ್ವಶನ್ಗಳು ಕೇಳಿದರು. ಅವತ್ತಿನ ದಿನ ಏನಾಗಿದೆ, ನನ್ನ ಫ್ಯೂಚರ್ ಏನಿದೆ, ನನ್ನ ಫ್ಯೂಚರ್ ಯೋಚನೆಗಳೇನಿದೆ ಅಂದ್ಬಿಟ್ಟಿದ್ದೇನೆ ಹೇಳ್ಬೇಕು ಅಂತ. ಅವತ್ತು ಅಷ್ಟೊಂದು ಅವಕಾಶಗಳು ಸಿಕ್ಕಿಲ್ಲ. ನನಗೂ ಅನಿಸಿತ್ತು ಏನು ಅಂತಂದರೆ, ಒಂದು ನಾನು ಸಬ್ಜೆಕ್ಟ್ನ ಕರೆಕ್ಟಾಗಿ ಸ್ವಲ್ಪ ತಿಳ್ಕೊಂಡು ಆಮೇಲಿಂದನೇ ಪತ್ರಿಕಾಗೋಷ್ಠಿ ಮಾಡಬೇಕು. ಪತ್ರಿಕೆಗೆ ಮೊದಲನೇ ಬಾರಿಗೆ ಮೊದಲನೇ ಬಾರಿ ಯೋಜನಾ ಪ್ರಾಧಿಕಾರದಿಂದ ಆಗು ಹೋಗುಗಳು ಏನು ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಯೋಜನಾ ಪ್ರಾಧಿಕಾರದಕ್ಕೆ ನಿಮ್ಮ ಪತ್ರಕರ್ತರ ಸಂಘದಿಂದ ಸಲಹೆಗಳು ಭಾಳ ಅಮೂಲ್ಯವಾಗಿದೆ ನಮಗೆ. ಯಾತಕ್ಕೆ ಅಂತಂದರೆ, ನಾವುಗಳು ಏನು ನೋಡ್ತೀವಿ, ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ ಏನು ನೋಡ್ಕೊಂಡು ಹೋಗ್ತೀವಿ, ಅದಕ್ಕಿಂತ ಹೆಚ್ಚಿನಾಗಿ ಕೆಲವು ನ್ಯೂನ್ಯತೆಗಳು ನಿಮ್ಗಳಿಗೆ ಮೊದಲು ಬಂದಂಥ ಮುಟ್ಟಂಥ ಕೆಲಸ. ಸೊ ಆ ನ್ಯೂನ್ಯತೆಗಳನ್ನ ನನಗೆ ದಯವಿಟ್ಟು ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ನಿಮ್ಮಿಂದ ನನಗೆ ಸಹಕಾರ ಬೇಕಾಗಿರೋದೇನು ಅಂತಂದರೆ, ಎಲ್ಲರ ಡೈವರ್ಷನ್ಗಳಾಗಿದೆಯಾ, ಈ ಥರ ಆಗಿರೋದು, ಅದು ನಿಮ್ಗಳಿಗೆ ಆರ್ ಟಿ ಐ ಕಾರ್ಯಕರ್ತರುಗಳಿಂದ ಆಗ್ಬೋದು, ಸಾರ್ವಜನಿಕರಿಂದ ಆಗ್ಬೋದು, ನಿಮ್ಮ ಹತ್ರ ಫಸ್ಟ್ ಆ ವಿಚಾರಗಳಲ್ಲಿ ಕಷ್ಟ ಸುಖಗಳನ್ನ ಹೇಳ್ಕೊಳ್ಳುವಂಥ ಪ್ರವೃತ್ತಿ ಮೊದಲಿಂದನೂ ನಡ್ಕೊಂಬಂದಿರೋಂಥದ್ದು. ಆ ಥರದ್ದು ಏನಾರು ಇತ್ತು ಅಂತಂದರೆ ನೇರವಾಗಿ ದಯವಿಟ್ಟು ನಮಗೆ ತಿಳಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆ ಅವತ್ತಿನ ಹೇಳಿದ ದಿನ ಅವತ್ತು ನಾನು ನನ್ನ ಒಂದು ಯೋಜನೆಗಳನ್ನ ಹೇಳಿದ್ದೆ ಯಾವ ರೀತಿ ಅಂತ. ಅದರಲ್ಲಿ ಮೊದಲನೇಗೆ ಅವತ್ತಿನ ದಿನ ಹೇಳಿದ್ದೆ ಪಾರದರ್ಶಕವಾಗಿ ನಮ್ಮ ಆಫೀಸ್ ಇರುತ್ತೆ ಅಂತ. ಅದಕ್ಕೆ ಮೊದಲನೇ ಹೆಜ್ಜೆಯಾಗಿ ನಾನು ಅವತ್ತು ಪ್ರಾಮಿಸ್ ಮಾಡ್ದಂಗೆ C C T V camera ಹಾಕಿಸ್ತೀನಿ ಅಂತ ಹೇಳಿದ್ದೆ. Already C C T camera ನಾಲ್ಕು ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿದ್ದೀವಿ. ಅದರದ್ದು ಫೋಟೋಗ್ರಾಫ್ಸ್ಗಳಿಗೆ ಕೊಟ್ಟಿದ್ದೀನಿ. ಅಲ್ಲಿ ನಿರಂತರವಾಗಿ ಡೆಫಿನೆಟಾಗಿ ಯಾರು ಬೇಕಾದ್ರೂ ನೀವು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಫುಟೇಜ್ಗಳನ್ನ ಕೇಳ್ಕೊಂಡು ನಮ್ಮ ಆಫೀಸಿನ ಆಗು ಹೋಗು ಚಲನಗಳನ್ನ ನೋಡ್ಕೊಳ್ಳೋ ಅಂಥ ಕೆಲಸಗಳನ್ನ ಮಾಡ್ಕೋಬೋದು. ಸೊ ಇದು ಆಲ್ರೆಡಿ ಇಂಪ್ಲಿಮೆಂಟೇಷನ್ನು ಫಸ್ಟು ನಾನು ಹೇಳ್ದಂಗೆ ಹದಿಮೂರನೇ ತಾರೀಕು ಹೇಳ್ದಂಗೆ ಆಲ್ರೆಡಿ ಇಂಪ್ಲಿಮೆಂಟೇಷನ್ ಮಾಡಿದ್ದೀನಿ. ಇವತ್ತಿನ ದಿನ ಸ್ವಲ್ಪ ನಮ್ಮ ಹುಣಸೂರಲ್ಲಿ ಕರೆಂಟ್ ಕರೆಂಟ್ ಇರಲಿಲ್ಲ, ಅದಕ್ಕೆ ಮಾನಿಟ್ರಲ್ಲಿ ಪಿಕ್ಚರ್ಗಳು ಕಾಣಿಸ್ತಾ ಇಲ್ಲ. ಸೊ ಇವತ್ತು ಮಾನಿಟ್ರ್ ಕಾಣಿಸ್ತಿಲ್ಲ ಅಂತ ಗೊತ್ತಾಗ್ತಿದ್ದಂಗೆ ಇವತ್ತೇ ಡಿಸೈಡ್ ಮಾಡಿ ಯು ಪಿ ಎಸ್ಸು ಹಾಕಿಸ್ತಾ ಇದ್ದೀವಿ. ಅದು ಅಧಿಕಾರ ನಮ್ಮ ಅಧ್ಯಕ್ಷರ ಅಧಿಕಾರದ ಮೇರೆಗೆ ಬರ್ತಿದೆ.
ಸರ್ ಹಾಂ
ನೆಕ್ಸ್ಟ್ ಮೀಟಿಂಗಲ್ಲಿ
ಹೇಳಿ ಸರ್.
ಪ್ರೆಸ್ ಮೀಟ್ ಇತ್ತು ಸರ್.
ಕಟೌಟ್ನ ಮಂಜೂರಾತಿ ಮಾಡ್ಕೊಂಡು ಅದನ್ನು ಯು ಪಿ ಎಸ್ಸನ್ನು ಇವತ್ತೇನೇ ಹಾಕ್ಸೋಕೆ ಹೇಳಿದ್ದೀನಿ.
ಪ್ರೆಸ್ ಮೀಟ್ ಇತ್ತು.
ಯಾಕೆಂದರೆ ಕರೆಂಟು ಭಾಳ ಸಮಸ್ಯೆ ಕೊಡ್ತಾ ಇರೋದ್ರಿಂದ ಆಲ್ರೆಡಿ ಸಿ ಸಿ T V ಒಂದು ಹೇಳಿದ್ದೀನಿ.
ಹೌದು ಸರ್. ಹೌದು. ಹೌದು ಸರ್. ಹೌದು.
ನೆಕ್ಸ್ಟು ಇಪ್ಪತ್ತಾರನೇ ತಾರೀಕು ನಮ್ಮ ಪ್ರಾಧಿಕಾರದ ಸಭೆ ಇತ್ತು. ಆ ಸಭೆಯಲ್ಲಿ ಹಿಂದೆ ನಡೆದಿರುವಂಥ ಸಭೆಗಳ ಯಾವಾಗ ಮೂರನೇ ಮೂರನೇ ತಿಂಗಳಲ್ಲಿ ಎ ಸಿ ಅವರು ಸಭೆ ತಗೊಂಡಿದ್ದರು. ಆ ಸಭೆ ಆದಮೇಲಿಂದ ಅಲ್ಲಿಂದ ಇವತ್ತಿನವರೆಗೂ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಅಧ್ಯಕ್ಷರುಗಳ ಮೆಂಬರ್ಗಳು ಯಾರೂ ಅಪಾಯಿಂಟ್ ಆಗಿಲ್ಲ ಅಂತೇಳಿ ಈಗ ನಾವು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಒಂಬತ್ತು ಈ ಮಾ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಪ್ರಾಧಿಕಾರದ ಸಭೆಯನ್ನು ಮಾಡಿದ್ವಿ. ಅವತ್ತೊಂದು ದಿನ ನಮಗೆ ನಲವತ್ತ್ನಾಲ್ಕು ಸಬ್ಜೆಕ್ಟ್ಗಳಿತ್ತು. ನಲವತ್ತ್ನಾಲ್ಕು ಸಬ್ಜೆಕ್ಟ್ಗಳಿತ್ತು. ಆ ನಲವತ್ತ್ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಸುಮಾರು ವಿಷಯಗಳು ನಮಗೆ ನಲವತ್ತ್ನಾಲ್ಕು ಸಬ್ಜೆಕ್ಟು ನಮಗೆ ಏಕ ಏಕನಿವೇಶನ ಆಗ್ಬೋದು, ಲೇಔಟು ಕಂಫ ಲೇಔಟ್ಗೆ ಅನುಮೋದನೆ ಆಗ್ಬೋದು, ಹಾಗೂ ಹೊಸ ಲೇಔಟ್ಗಳನ್ನ ಅನುಮೋದನೆ ಕೊಡಿ ಅಂತ ಎಲ್ಲನೂ ಮಿಕ್ಸ್ ಆಗಿ ನಲವತ್ತ್ನಾಲ್ಕು ಸಬ್ಜೆಕ್ಟ್ ಇತ್ತು. ಆ ನಲವತ್ತ್ನಾಲ್ಕು ಸಬ್ಜೆಕ್ಟಲ್ಲಿ ನಾವು ಇವತ್ತು ನಾಲ್ಕು ಸಬ್ಜೆಕ್ಟ್ಗಳನ್ನ ರಿಜೆಕ್ಟ್ ಮಾಡಿದ್ದೀವಿ. ಯಾತಕ್ಕೆ ಅಂತಂದರೆ ಅದು ಪೂರ್ಣ ಪ್ರಮಾಣದಲ್ಲಿ ಲೇಔಟ್ಗಳು ಆಗಿರಲಿಲ್ಲ. ಸೊ ಅದರಿಂದ ನಾಲ್ಕು ಸಹ ದಾಖಲಾತಿಗಳು ಸರಿ ಇರಲಿಲ್ಲ ಹಾಗೂ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಲೇಔಟು. ಆಮೇಲೆ ನಿಮಗೆಲ್ಲರಿಗೂ ಇಚ್ಛೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಆ ನಲವತ್ತ್ನಾಲ್ಕು ಲೇಔಟ್ಗಳನ್ನು ನಾನು ಪರ್ಸ್ನಲಾಗಿ ವಿತ್ ನಮ್ಮ ಮೆಂಬರ್ಗಳ ಜೊತೆ ವಿಸಿಟ್ ಹಾಕಿ ನಾವು ನೋಡಿದ ಮಟ್ಟಿಗೆನೇ ಯಾವ ರೀತಿ ನಮ್ಮ ಝೆಡ್ ಆರ್ ಅಂತ ಏನು ಹೇಳ್ತೀವಿ, ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ನಮ್ಮ ಹುಣಸೂರು ತಾಲೂಕಿಗೆ ಒಂದು ಝೆಡ್ ಆರ್ ಅಂತ.